ನಡೆದಿರೋಂಥ BMTC conductor ಹುದ್ದೆಗೆ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡಿದ್ವಿ ಇವತ್ತು 14-7-2024ರಂದು. C1 paper ಅಂದರೆ ಸಾಮಾನ್ಯ ಜ್ಞಾನ ಪೇಪರ್ ಪತ್ರಿಕೆ 1 ಜನರಲ್ ನಾಲೆಜ್ ಪೇಪರನ್ನು, ಈ ಒಂದು ಕ್ವಶನ್ ಪೇಪರನ್ನು ಇವತ್ತು ನಿಮಗೆ ಒಂದು 20 ಮಾರ್ಕ್ಸ್ ಬಿಡಿಸಿ ತೋರಿಸುತ್ತೇನೆ. ಸಮಯ ಇಲ್ಲ, ಅದಕ್ಕೆ 20 ಕ್ವಶನ್ ಸಾಲ್ವ್ ಮಾಡ್ತೇನೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಪೂರ್ತಿ ಕ್ವಶನ್ ಪೇಪರನ್ನು ಸಾಲ್ವ್ ಮಾಡ್ತೀನಿ. ಸೊ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ, ವಿಚಾರ ಮಾಡಿ. ಬನ್ನಿ ಗೆಳೆಯರೆ, ಕ್ವಶನ್ 1, ಕೊಟ್ಟಿರುವ ಶ್ರೇಣಿಯಲ್ಲಿ ಬಿಟ್ಟಿರುವ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತಿದೆ ಮ್ಯಾಥಮೆಟಿಕ್ಸ್ನಂತ. ಇದರಲ್ಲಿ ನೋಡಿ, 1 ಮತ್ತು 1 2 3 ಡ್ಯಾಶ್ 8 13 21. ಇದರಲ್ಲಿ ಸಿಂಪಲ್ ಆಗಿದೆ. ಏನಪ್ಪ ಅಂದರೆ ಇಲ್ಲಿ 1 1 ಓಕೆ, ಅದರಲ್ಲಿ 2 3 ಅಂದರೆ ಈ 1 ಪ್ಲಸ್ 2 ಕುಂಡ್ರಿಸಿದರೆ 3 ಬಂತು. ಈ 3 ಪ್ಲಸ್ 5 ಕುಂಡಿಸಿದರೆ ಇಲ್ಲಿ 8 ಬರ್ತದೆ. ಈ 8 ಮತ್ತು ಈ 13 ಕುಂಡಿಸಿದರೆ ಇಲ್ಲಿ 21 ಆಗುತ್ತೆ. ಸೊ ಇದರ ಆನ್ಸರ್ ಬಂದುಬಿಟ್ಟು ಈ ಇಲ್ಲಿದೆಯಲ್ಲ 5 ಆಗಿಬಿಡುತ್ತೆ. ಇದರ ಆನ್ಸರು ಇದು ರೈಟ್, 5 ಆಗುತ್ತೆ. ಸೊ ಮತ್ತು ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನವುಗಳಲ್ಲಿ ಹೊಂದಿಸಿ ಬರೆಯಿರಿ ಅಂತಿದೆ. ಬಂಟು, ಈ ಬಂಟು ಅಂದರೆ ಯಾವ ಏರಿಯಾಕ್ಕೆ ಬರುತ್ತೆ ಅಂದರೆ ಇದು ಒಂದು ಬಂಟು ಅಂತ ಒಂದು ಜನ ಇರೋದಂಥದ್ದು. ಇದು ಯಾವ ಏರಿಯಾಕ್ಕೆ ಬರುತ್ತೆ ಅಂದರೆ ಈ ಬಂಟು ಎಂಬುದು ಕೇನ್ಯಾ ದೇಶಕ್ಕೆ ಸಂಬಂಧಪಟ್ಟಿದ್ದು. ಸೊ ಕೇನ್ಯಾ ಇದರ ಸರಿ ಉತ್ತರ. ಮತ್ತು ಸಕಾಯ ಇದೆಯಲ್ಲ, ಈ ಸಕಾಯ ಇದು ಬಂದುಬಿಟ್ಟು ಥಂಡರ್ ರೀಜನ್ ಅಂತ. ಈ ಆನ್ಸರ್ ಇದಕ್ಕೆ ಸರಿಯಾದ ಉತ್ತರ. ಮತ್ತು ಎಸ್ಕೋಮಿಯೋ ಇದು ಬಂದುಬಿಟ್ಟು ಉತ್ತರ ಅಮೆರಿಕದ ಅರಿಜೋನ್ ಎಂಬ ಪ್ರದೇಶದಲ್ಲಿ ಬರುತ್ತೆ. ಹೋಪಿ ಬಂದುಬಿಟ್ಟು ಮಲೇಷ್ಯಾದಲ್ಲಿ ಬರುತ್ತೆ. ಸೊ ಮೂರನೇ ಪ್ರಶ್ನೆಗೆ ಹೋಗೋಣ. ಪಟ್ಟಿ 1 ಪ್ರಕೃತಿ ವಿಪತ್ತು ವಿಧಗಳು ಅನ್ನು ಪಟ್ಟಿ 2 ಪ್ರಾಕೃತಿಕ ವಿಪತ್ತೊಂದಿಗೆ ಕೆಳಗೆ ಕೊಟ್ಟಿರುವ ಸಂಕೇತಗಳ ಸಹಾಯದಿಂದ ಹೊಂದಿಸಿರಿ. ಅಂದರೆ ಇದರ ಅರ್ಥ ನ್ಯಾಚುರಲ್ ಹಜಾರ್ಡ್ಸ್ ಟೈಪ್ಸ್ ಅಂತ ಹೇಳುತ್ತಾ. ಸೊ ಜಿಯೋಫಿಸಿಕಲ್ ಅಂದರೆ ಭೂ ಸ್ವಾಭಾವಿಕ. ಭೂ ಸ್ವಾಭಾವಿಕ ಅಂದರೆ ಏನಾಗುತ್ತೆ? ಇದರ ಉತ್ತರ ಫ್ಲಡ್ಸ್. ಫ್ಲಡ್ಸ್ ಅಂದರೆ ಭೂಕಂಪನ, ಪ್ರವಾಹ ಈ ಥರ. ಸೊ ಭೂ ಸ್ವಭಾವದ ಉತ್ತರ ಪ್ರವಾಹಗಳು. ಮತ್ತು ಹೈಡ್ರಾಲಜಿಕಲ್ ಅಂದರೆ ಜಲ ಸಂಬಂಧಿತ. ಜಲ ಸಂಬಂಧಿತ ಏನಾಗುತ್ತೆ? ಜಲ ಸಂಬಂಧಿತ ಡ್ರೌಟ್ಸ್. ಡ್ರೌಟ್ಸ್ ಅಂದರೆ ಬರೆಗಾಲ. ನೀರು ಇರದೇ ಹೋದರೂ ಬರಗಾಲ ಬರುತ್ತೆ. ಸೊ ಇದರ ಉತ್ತರ ಬರೆಗಾಲ. ಸೊ ವಾಯುಗುಣದ ಆಧಾರಿತ. ವಾಯುಗುಣ ಆಧಾರಿತ ಅಂದರೆ ಕ್ಲೈಮೆಟೋಲಜಿಕಲ್ ಅಂದರೆ ಇದಕ್ಕೆ ಇದೆಯಲ್ಲ ಸಾಂಕ್ರಾಮಿಕ ರೋಗ, ಸುನಾಮಿ, ಇದು ವಾಯು ಸಂಬಂಧಿತ, ಇದನ್ನು ಆಗುತ್ತೆ, ಇದನ್ನು ಆಗುತ್ತೆ. ಸೊ ಸುನಾಮಿ ಓಕೆ. ಮತ್ತು ಬಯಾಲಜಿಕಲ್ ಜೈವಿಕಕ್ಕೆ ಸರಿಯಾದ ಉತ್ತರ ಸಾಂಕ್ರಾಮಿಕ ರೋಗಗಳು. ಇವೇನಾದರೂ ಕೆಮಿಕಲನ್ನು ಯೂಸ್ ಮಾಡಿ ಅದೇ ಥರ ಮಾಡಿದ್ರೆ, ಸೊ ಇದಕ್ಕೆ ಜೈವಿಕಕ್ಕೆ ಸಾಂಕ್ರಾಮಿಕ ರೋಗಗಳು. ಮತ್ತು ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಏನಿಂದ ಡಿ ಕುರಿತು ಯಾವ ಹೇಳಿಕೆ ಸರಿಯಾಗಿದೆ? ಸೊ ಉಜ್ಬೇಕಿಸ್ತಾನ, ಅರ್ಮೇನಿಯಾ, ತುರ್ಕಮೆನಿಸ್ತಾನ, ಕಿರ್ಗಿಸ್ತಾನ ಅಂದರೆ ಇವೆಲ್ಲವೂ ಏನಿದೆ, ಇದು ಎಲ್ಲ ಉಷ್ಣವಲಯ ಪ್ರದೇಶಗಳು. ಸೊ ಇದರ ಉತ್ತರ ಎಲ್ಲವೂ ಉಷ್ಣವಲಯದ ಪ್ರದೇಶದಲ್ಲಿರುವೆ. ಸೊ ಇಲ್ಲೆಲ್ಲ ಏನಾಗಿದೆ ಅಂದರೆ, ಹೆಂಗೆ ರೇಗಿಸ್ತಾನ ಇದೆಯಲ್ಲ ರಾಜಸ್ಥಾನ, ಅದೇ ರೀತಿ ಇವೆಲ್ಲ ಸ್ಥಾನಗಳು ಏನಾಗಿದೆ, ಕಿರ್ಗಿಸ್ತಾನ, ಉಜ್ಬೇಕಿಸ್ತಾನ ಇವೆಲ್ಲ ಇದಾವಲ್ಲ, ಇವು ಏನಂತಂದರೆ ಉಷ್ಣವಲಯದ ಪ್ರದೇಶಗಳಾಗಿವೆ. ಸೊ ಇದರ ಉತ್ತರ ಉಷ್ಣವಲಯದ ಪ್ರದೇಶ. ಸೊ ಈ ಕೆಳಗಿನವುಗಳು ಯಾವುದು ಕೃಷ್ಣಾ ನದಿಯ ಉಪನದಿಯಲ್ಲ? ಈ ಕೆಳಗಿನ ಯಾವುದು ಕೃಷ್ಣಾ ನದಿಯ ಉಪನದಿಯಲ್ಲ? ಇದರ ಸರಿಯಾದ ಉತ್ತರ ದೂದ್ಗಂಗಾ. ಇದು ಒಂದು ಇದರ ಉತ್ತರ. ಮತ್ತೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 6, ಕರ್ನಾಟಕ ಯಾವ ಜಿಲ್ಲೆಯ ಆರೆಂಜ್ ಕೌಂಟ್ ಎನ್ನುವರು? ಇದರ ಉತ್ತರ ಸರಿಯಾದ ಉತ್ತರ ಕೊಡಗು ಜಿಲ್ಲೆ. ಕೊಡಗು ಜಿಲ್ಲೆಗೆ ಆರೆಂಜ್ ಕೌಂಟ್ ಎನ್ನುತ್ತಾರೆ. ಮತ್ತು ಮುಂದಿನ ಕ್ವಶನ್ಗೆ ಹೋಗೋಣ. ರಾಜಸ್ಥಾನದಲ್ಲಿ ಮಳೆ ನೀರಿನ ಸಂಗ್ರಹಣಾ ವಿಧಾನವು ಡ್ಯಾಶ್ ಎಂದು ಕರೆಯುವರು. ಇದೇನಪ್ಪ ಅಂದರೆ ಇವ್ರದ್ದೊಂಥರ ಮಳೆ ಬಂದಾಗ ಯೂಸ್ ಮಾಡುವಂಥ ಒಂದು ಟೆಕ್ನಿಕ್ ಅದು. ಅದಕ್ಕೆ ಏನಂತಾರಂದ್ರೆ ಜಿಯಾದ್ ಎಂದು ಕರೆಯುತ್ತಾರೆ. ಇದೆಯಲ್ಲ, ಜಿಯಾದ್ ಎಂದು ಕರೆಯುತ್ತಾರೆ. ಮತ್ತು ಮುಂದಿನ ಪ್ರಶ್ನೆಗೆ ಹೋಗೋಣ. ಕರ್ನಾಟಕದಲ್ಲಿ ಯಾವ ಮಳೆಯನ್ನು ಕಾಫಿ ಬ್ಲಾಸಮ್ ಮತ್ತು ಮ್ಯಾಂಗೋ ಶವರ್ಸ್ ಎನ್ನುವರು? ಇದು ಬಹಳ ಮುಖ್ಯವಾಗಿ ಎಲ್ಲದರಲ್ಲೂ ಕೇಳುತ್ತಾರೆ. ಇದರ ಸರಿಯಾದ ಉತ್ತರ ಮಾನ್ಸೂನ್ ಮಳೆಗೆ ಎನ್ನುತ್ತಾರೆ. ಕರ್ನಾಟಕದಲ್ಲಿ ಯಾವ ಮಳೆಯನ್ನು ಕಾಫಿ ಬ್ಲೋಸಮ್ ಮತ್ತು ಮ್ಯಾಂಗೋ ಶವರ್ಸ್ ಎನ್ನುವರಂದರೆ ಮಾನ್ಸೂನ್ ಮಳೆಯನ್ನು ಎನ್ನುತ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 9, ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ಅಂದರೆ ಇಲ್ಲೇನಿದೆ, ಯೋಜನೆ ಇದೆ ಮತ್ತು ನದಿಗಳು ಕೊಟ್ಟಿದ್ದಾರೆ. ಯಾವ ನದಿಗೆ ಯಾವ ಯೋಜನೆ ಅಂತ ಅರ್ಥ ಅದು. ಇಲ್ಲಿ ನೋಡಿ, ಭಗೀರಥಿ, ಈ ಭಗೀರಥಿದು ನದಿ ಇದೆ, ಇದಕ್ಕೆ ಉತ್ತರ ತೈರಿ ಯೋಜನೆ ಇದು. ಮತ್ತು ಇಲ್ಲಿದಿಲ್ಲ ತಮ್ಮ ಪ್ರಾಣಿ, ಇದಕ್ಕೆ ಉತ್ತರ ಪಾಪನಾಶಂ, ಇದು ಕರೆಕ್ಟಾಗಿ ಉತ್ತರ. ಗೋದಾವರಿಗೆ ಸರ್ದಾರ್ ಸರೋವರ ಈ ಯೋಜನೆ ಮಾಡಿದ್ದಾರೆ. ಮತ್ತು ಹತ್ನಿಗೆ ಶಾಯ ಚಂದ್ರಶೇಖರ್ ಆಜಾದ್ ಸಾಗರ್ ಯೋಜನೆ ಕೊಟ್ಟಿದ್ದಾರೆ. ಮತ್ತು ಮುಂದಿನ ಪ್ರಶ್ನೆಗೆ ಹೋಗೋಣ. ಇವೆಲ್ಲವೂ ಸರಿಯಾದ ಉತ್ತರ ಇದೆ. ಸೊ ಇದರ ಉತ್ತರ ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 10. ಈ ಕೆಳಗಿನ ಚಿತ್ರದಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇರುವ ಜಾಗದಲ್ಲಿ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲಿ ನೋಡಿ, ಒಂದು ಟ್ರಯಾಂಗಲ್ ಇದೆ, 0, 1, 2, ಮತ್ತೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ 2, 3, 4. ಇದು ಸಿಂಪಲ್ ಇದೆ. ಏನು ಮಾಡಬೇಕಂದ್ರೆ ಇದನ್ನು ಇದನ್ನು ಕೂಡಿಸಬೇಕು, ಇದನ್ನು ಮೈನಸ್ ಮಾಡಬೇಕು. ಸೊ ಇಲ್ಲೇನಿದೆ, ಒಂದನ್ನು ಒಂದು ಕೂಡಿಸಿದರೆ ಒಂದೇ ಬರುತ್ತೆ. ಸಾರಿ, ಸೊನ್ನೆಯನ್ನು ಮತ್ತು ಒಂದನ್ನು ಕುಂಡಿಸಿ ಒಂದು ಬರುತ್ತೆ. ಒಂದನ್ನು ಎರಡರಲ್ಲಿ ಕಳೆದರೆ ಒಂದು ಬರುತ್ತೆ. ಸೊ 2 + 3 - 4 ಅಂದರೆ ಐದರಲ್ಲಿ ನಾಲ್ಕು ತೆಗೆದರೆ ಒಂದು ಬಂತು. ಸೊ ಇದು ಕೂಡ ಅದೇ ರೀತಿ 4 + 5 9, ಒಂಬತ್ತರಲ್ಲಿ ಆರು ತೆಗೆದರೆ ಎಷ್ಟು ಬರುತ್ತೆ? ಸೊ ಸರಿಯಾದ ಉತ್ತರ 3. ಮತ್ತು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 11. ಈ ಕೆಳಗಿನವುಗಳಲ್ಲಿ ಕರ್ನಾಟಕ ಸರ್ಕಾರವು 2021ರಲ್ಲಿ ಒಣಭೂಮಿಯ ವ್ಯವಸಾಯ ಅಭಿವೃದ್ಧಿಗಾಗಿ ಪ್ರಾರಂಭಿಸಿದ ಯೋಜನೆ ಯಾವುದು? ಕರ್ನಾಟಕ ಸರ್ಕಾರ ಕೇಳಿದಿಂದ 2021ರಲ್ಲಿ ಒಣಭೂಮಿ ವ್ಯವಸಾಯ ಅಭಿವೃದ್ಧಿಗಾಗಿ ಪ್ರಾರಂಭಿಸಿದ ಯೋಜನೆ ಯಾವುದಂದರೆ ಕೃಷಿ ಭಾಗ್ಯ. ಇದರ ಸರಿಯಾದ ಉತ್ತರ 3, ಕೃಷಿ ಭಾಗ್ಯ. ಇದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 12. 2020ರ ಮಾಹಿತಿ ಅನ್ವಯ ಕರ್ನಾಟಕ 31ನೇ ಕೃಷಿ ಬೆಳವಣಿಗೆ. ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 12. 2020ರ ಮಾಹಿತಿ ಅನ್ವಯ ಕರ್ನಾಟಕದ 31ನೇ ಕೃಷಿ ಬೆಳೆಗೆ ಭೌಗೋಳಿಕ ಗುರುತು GI ನೀಡಲಾಗಿದೆ. ಅವುಗಳಲ್ಲಿ ಈ ಕೆಳಗಿನ ಯಾವುದಕ್ಕೆ ಅದು ಅನ್ವಯಿಸುವುದಿಲ್ಲ? ಇದು ಸ್ವಲ್ಪ ಆನ್ಸರ್ ಸ್ವಲ್ಪ ಇದರಲ್ಲಿದೆ. ಸೊ ಇದನ್ನು ನೀವು ಆನ್ಸರ್ ಯಾವುದಂತೇಳಿ ಕಮೆಂಟ್ ಮಾಡಿ. ಮುಂದಿನ ಪ್ರಶ್ನೆಗೆ ಹೋಗೋಣ, ಯಾಕಂದರೆ ಇದು ಸ್ವಲ್ಪ ಕನ್ಫರ್ಮ್ ಆಗಿ ತಿಳಿತಾ ಇಲ್ಲ. ಸೊ ನೀವು ಯಾರಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಆನ್ಸರ್ ಹೇಳಿ. ಸೊ ಪ್ರಶ್ನೆ ಸಂಖ್ಯೆ 13ಕ್ಕೆ ಹೋಗೋಣ. ಭಾರತ ಹಣಕಾಸು ವರ್ಷ, ಭಾರತದ ಹಣಕಾಸು ವರ್ಷ ಯಾವುದು? ಇದಕ್ಕೆ ಸರಿಯಾದ ಉತ್ತರ, ಇದರ ಸರಿಯಾದ ಉತ್ತರ ಏಪ್ರಿಲ್ 1ರಿಂದ ಮಾರ್ಚ್ 31ರವರೆಗೆ. ಸೊ ಇದರ ಸರಿಯಾದ ಉತ್ತರ 2.
ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 14. SHGಗಳಿಗಾಗಿ ಜೀವನಾಧಾರ ಹಾಗೂ ಉದ್ಯಮ ಅಭಿವೃದ್ಧಿ ಕಾರ್ಯಕ್ರಮವನ್ನು ಈ ಕೆಳಗಿನ ಯಾವ ಪ್ರಾರಂಭಿಸುತ್ತದೆ? SIDBI, IDBI, NABARD, RBI. ಇದರ ಸರಿಯಾದ ಉತ್ತರ ನಾಬಾರ್ಡ್. ಈ ನಾಬಾರ್ಡ್ ಎಂಬುದು SHG help group ಇಂತಹ ಜೀವನಾಧಾರ ಹಾಗೂ ಉದ್ಯಮ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಈ ಕೆಳಗಿನದು ನಾಬಾರ್ಡ್ ಪ್ರಾರಂಭಿಸುತ್ತದೆ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 15. ಕರ್ನಾಟಕದಲ್ಲಿ ಅತಿ ಕಡಿಮೆ ನಗರೀಕರಣಗೊಂಡಿರುವ ಜಿಲ್ಲೆ ಯಾವುದು? 1 ಉಡುಪಿ, 2 ಕೊಡಗು, 3 ಚಾಮರಾಜನಗರ, 4 ಉತ್ತರ ಕನ್ನಡ. ಇದರ ಸರಿಯಾದ ಉತ್ತರ ಕೊಡಗು. ಮತ್ತೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 16. ಸಹಕಾರಿ ವಲಯದಲ್ಲಿ ಪ್ಯಾಕ್ಸ್ ಎಂದರೇನು? 1 ಪ್ರಾಥಮಿಕ ಕೃಷಿ ಸಹಕಾರ ಸಂಘ, 2 ಕ್ರೆಡಿಟ್ ಸೊಸೈಟಿಗಳ ಪ್ರಾಥಮಿಕ ಸಂಘ, 3 ಪ್ರಾಥಮಿಕ ಕೃಷಿ ಸಾಲ ಸಂಘ, 4 ಸಹಕಾರ ಸಂಘಗಳ ಪ್ರಾಥಮಿಕ ಸಂಘ. ಇದಕ್ಕೆ ಸರಿಯಾದ ಉತ್ತರ 3 ಪ್ರಾಥಮಿಕ ಕೃಷಿ ಸಾಲ ಸಂಘ, ಪ್ರೈಮರಿ ಅಗ್ರಿಕಲ್ಚರಲ್ ಕ್ರೆಡಿಟ್ ಸೊಸೈಟಿ. ಸರಿಯಾದ ಉತ್ತರ 3. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 17. ಒಬ್ಬ ಮನುಷ್ಯನು 180 ಮೀಟರ್ ಪಶ್ಚಿಮಕ್ಕೆ ನಡೆದು ಅಲ್ಲಿಂದ 60 ಮೀಟರ್ ಉತ್ತರಕ್ಕೆ ಬಂದು ಅಲ್ಲಿಂದ 100 ಮೀಟರ್ ಪೂರ್ವಕ್ಕೆ ಬರುತ್ತಾನೆ. ಹಾಗಾದರೆ ಅವನ ಪ್ರಾರಂಭದಿಂದ ಎಷ್ಟು ದೂರದಲ್ಲಿದ್ದಾನೆ? ಇದನ್ನು ಸ್ವಲ್ಪ ಡೈರೆಕ್ಷನ್ ಹಾಕಿ ತೋರಿಸ್ತೀನಿ. ಇದು ಮೊದಲೊಂದು ಸಲ ನಾನು ಎಲ್ಲವನ್ನು ಕ್ಯಾಲ್ಕುಲೇಷನ್ ಮಾಡಿ ಆನ್ಸರ್ ಹೇಳ್ತಾ ಇದ್ದೀನಿ ನಿಮಗೆ. ಮುಂದಿನ ವಿಭಾಗದಲ್ಲಿ ನಾನು ಇದಕ್ಕೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಉತ್ತರ ಹೇಳ್ತೀನಿ. ಇದರ ಉತ್ತರ 80 ಮೀಟರ್. ಮೊದಲನೇದು ಆ್ಯಕ್ಚುಲಿ ಏನಪ್ಪ ಅಂದರೆ, ಪಶ್ಚಿಮಕ್ಕೆ ನಡೆದು ಅಲ್ಲಿಂದ 180 ಮೀಟರ್ ಪಶ್ಚಿಮಕ್ಕೆ ಹೋದರು ಅವರು. ಒಬ್ಬ ಮನುಷ್ಯ ಈ ಕಡೆ ಪಶ್ಚಿಮಕ್ಕೆ ಬಂದನು, ಅಲ್ಲಿಂದ 60 ಮೀಟ್ರ್ ಉತ್ತರಕ್ಕೆ ಹೋಗ್ತಾನೆ. ಅಂದರೆ ಇಲ್ಲಿಂದ ಇಲ್ಲಿಗೆ ಹೀಗೆ. ಮತ್ತು ಅಲ್ಲಿಂದ 100 ಮೀಟರ್ ಏನು ಮಾಡ್ತಾನೆ? ಪೂರ್ವಕ್ಕೆ ಹೋಗ್ತಾನೆ, ಅಂದರೆ ಈ ಕಡೆ ಬರ್ತಾನೆ. ಸೊ ಅಲ್ಲೇನಾಗುತ್ತೆ ಅಂದರೆ 100 ಮೀಟರ್ ಮೈನಸ್ ಆಗುತ್ತೆ. ಸೊ ಅಲ್ಲಿ 80 ಇರುತ್ತೆ. ಇದೇನಿದು ಮಾಡಿರ್ತಾನಲ್ಲ, ಉತ್ತರಕ್ಕೆ ಬಂದಿದ್ದು ಕ್ಯಾಲ್ಕುಲೇಟ್ ಬರೋದಿಲ್ಲ. ಯಾಕಂದರೆ ಅವನು ಪಶ್ಚಿಮಲಿಂದ ಉತ್ತರಕ್ಕೆ ಬರ್ತಾ ಇದ್ದಾನಲ್ಲ, ಸೊ ಸಾರಿ, ಪಶ್ಚಿಮದಿಂದ ಪೂರ್ವಕ್ಕೆ ಬರ್ತಾ ಇದ್ದಾನೆ ಅಂದರೆ ಅಲ್ಲಿ 100 ಮೈನಸ್ ಮಾಡಿ 80 ಮೀಟ್ರ್ ಬ್ಯಾಲೆನ್ಸ್ ಇರುತ್ತೆ. ಸೊ ಇದನ್ನೆಲ್ಲ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ವಿವರವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 18, ಐದನೇ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು? ನೋಡಿ ಕ್ವಶನು, ಐದನೇ ರಾಜ್ಯದ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು? ಸಿ ನಾರಾಯಣ ಸ್ವಾಮಿ, 2 ಮೊಹಮ್ಮದ್ ಸನಾವುಲ್ಲಾ, 3 ಆರ್.ಎಸ್. ಪಾಂಡೆ, 4 ರಾಜೀವ್ ಗೌಡ. ಸರಿಯಾದ ಉತ್ತರ, ಇದರ ಸರಿಯಾದ ಉತ್ತರ 1 ಸಿ ನಾರಾಯಣ ಸ್ವಾಮಿ. ಇದರ ಸರಿಯಾದ ಉತ್ತರ ಸಿ ನಾರಾಯಣ ಸ್ವಾಮಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 19, ಈ ಕೆಳಗಿನವುಗಳಲ್ಲಿ ಯಾವ ಆಯ್ಕೆ 2023ರಲ್ಲಿ ಕರ್ನಾಟಕ ಸರ್ಕಾರವು ಜಾರಿಗೆ ತಂದ 5 ಗ್ಯಾರಂಟಿ ಯೋಜನೆಗಳನ್ನು ಸರಿಯಾಗಿ ಸೂಚಿಸುತ್ತದೆ? ಸಿಂಪಲ್ ಆಗಿದೆ, ಭಾಳ ಪ್ರೆಸೆಂಟ್ ನಡೆದಿದ್ದು ಎಲ್ಲರಿಗೂ ಗೊತ್ತಿದೆ. ಕಾಂಗ್ರೆಸ್ ಗೌರ್ಮೆಂಟ್ ಕಡೆಯಿಂದ 5 ಗ್ಯಾರಂಟಿಗಳು ಕೊಟ್ಟಿತ್ತು. ಅದು ಯಾವುದಂದರೆ ಇದರಲ್ಲಿ ಆಪ್ಷನ್ ಇದೆ. 1 ಶಕ್ತಿ, ಶಾದಿ ಭಾಗ್ಯ, ಚಾಲಭಾಗ್ಯ, ಯುವನಿಧಿ ಮತ್ತು ಅನ್ನಭಾಗ್ಯ. ಶಕ್ತಿ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವನಿಧಿ ಮತ್ತು ಅನ್ನಭಾಗ್ಯ. ಮೂರನೇದು ಶಕ್ತಿ, ಗೃಹಜ್ಯೋತಿ, ರೈತ ಮಿತ್ರ, ಭೂಮಿ ಯೋಜನೆ ಮತ್ತು ಅನ್ನಭಾಗ್ಯ. ನಾಲ್ಕನೇದು ಶಕ್ತಿ, ಯುವನಿಧಿ, ಆಶಾಕಿರಣ ಯೋಜನೆ, ಜಾಲಭಾಗ್ಯ ಮತ್ತು ಅನ್ನಭಾಗ್ಯ. ಇದರಲ್ಲಿ ಸರಿಯಾದ ಉತ್ತರ 2, ಶಕ್ತಿ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಯುವನಿಧಿ ಮತ್ತು ಅನ್ನಭಾಗ್ಯ. ಸರಿಯಾದ ಉತ್ತರ 2. ಮತ್ತು ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ 20. ಪ್ರಶ್ನೆ ಸಂಖ್ಯೆ 20, ಭಾರತದಲ್ಲಿ ಸರಕು ಮತ್ತು ಸೇವೆ ತೆರಿಗೆ GST ಯಾವಾಗ ಜಾರಿಗೆ ಬಂದಿತು? 1 ಏಪ್ರಿಲ್ 2017, 2 ಜನವರಿ 2017, 3 ಜೂನ್ 2017, 4 ಜುಲೈ 2017. ಸರಿಯಾದ ಉತ್ತರ 4 ಜುಲೈ 2017. ನಾಲ್ಕನೇ ಉತ್ತರ ಸರಿಯಾಗಿದೆ. ಸೊ ಈಗ ಮುಂದಿನ ಒಂದು ಕ್ವಶನ್ ಮತ್ತು ಆನ್ಸರ್ಗಳನ್ನು ನಾಳೆ ವಿಡಿಯೋದಲ್ಲಿ ಮಾಡುತ್ತೇನೆ. ಯಾಕಂದರೆ ಇವತ್ತೇ ಎಕ್ಸಾಮ್ ಇತ್ತು. ಸೊ ನನಗೆ ಬರಲಿಕ್ಕೆ ಸ್ವಲ್ಪ ಲೇಟ್ ಆಗ್ತು. ಸೊ ನಾನು ಇನ್ನೂ ಒಂದು ಸಮಯ ತೆಗೆದುಕೊಂಡು ನಾನು ಮಾಡಿದ್ದೀನಿ. ಮತ್ತು ನಿಮಗೆ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಡೀಟೇಲ್ಸ್ ಆಗಿ ಅದನ್ನು ವಿಸ್ತಾರ ಮಾಡಿ ಹೇಳ್ತೇನೆ. ಇನ್ನೊಂದು ಪೇಪರ್ ಇದೆ, ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಮತ್ತು ನಾನು ನಮ್ಮ ಚಾನೆಲ್ಗೆ ಯಾರೆಲ್ಲ ಹೊಸ ಬಂದಿದ್ದಾರೆ ಅವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಹೀಗೆ ನಿಮ್ಮ ಹೆಲ್ಪ್ ಇರಲಿ. ನಾನು ಕೂಡ ಇನ್ನೂ ಆದಷ್ಟು ವೀಡಿಯೋಗಳು ಮಾಡ್ತೀನಿ. ನನಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ.